ನೋಡಿ, ಈ ಒಂದು ತೋಟಕ್ಕೆ ನಾವು ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ನಾಟಿ ಮಾಡಿ ಒಂದು ವಾರದೊಳಗಡೆನೆ ಇದಕ್ಕೆ ನಮ್ದು DELTATRAP ಮತ್ತೆ ಟ್ಯೂಟಾ ಲೂರ್ನ ನಾವು ಇನ್ಸ್ಟಾಲ್ ಮಾಡಿಸಿದೀವಿ ಈ ತೋಟಕ್ಕೆ. ಸೊ ನೋಡ್ಬೋದು ನೀವು ಯಾವ ರೀತಿ ಇದು ಟ್ಯೂಟಾ ಬಿದ್ದಿದೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ ನಮಸ್ಕಾರ. ನೋಡಿ, ನೀವು ನೋಡ್ಬೋದು ಈಗ ಟೊಮೊಟೊ ಗಿಡಗಳಲ್ಲಿ ಸಿಕ್ಕಾಪಟ್ಟೆ ಟ್ಯೂಟಾ ಅದು ಪ್ರಾಬ್ಲಮ್ ಇರುತ್ತೆ, ಅಂದ್ರೆ ರಂಗೋಲಿ ಹುಳ. ಸೊ ನೋಡ್ಬೋದು ನೀವು ಈ ಒಂದು ತೋಟಕ್ಕೆ 40 ಡೇಸ್ ಕ್ರಾಪ್ ಇದು. ಸೊ ಈ ಒಂದು ತೋಟದಲ್ಲಿ ನಿಮಗೆ ರಂಗೋಲಿ ಹುಳದ ಸಮಸ್ಯೆ ಸ್ಟಾರ್ಟಿಂಗ್ ಇಂದನೂ ಇಲ್ಲ. ಸೊ ನೋಡ್ಬೋದು ನೀವು ಯಾವ ಲೀಫಲ್ಲೂ ಸಹ ಈ ಒಂದು ರಂಗೋಲಿ ಪ್ರಾಬ್ಲಮ್ಸ್ ಇಲ್ಲ. ಯಾಕಂದ್ರೆ ನೋಡಿ, ಈ ಒಂದು ತೋಟಕ್ಕೆ ನಾವು ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ನಾಟಿ ಮಾಡಿ ಒಂದು ವಾರದೊಳಗಡೆನೆ ಇದಕ್ಕೆ ನಮ್ದು DELTATRAP ಮತ್ತೆ ಟ್ಯೂಟಾ ಲೂರ್ನ ನಾವು ಇನ್ಸ್ಟಾಲ್ ಮಾಡಿಸಿದೀವಿ ಈ ತೋಟಕ್ಕೆ. ಸೊ ನೋಡ್ಬೋದು ನೀವು ಯಾವ ರೀತಿ ಇದು ಟ್ಯೂಟಾ ಬಿದ್ದಿದೆ ಅಂತ ಹೇಳ್ಬಿಟ್ಟು, ಟ್ರಾಪ್ ಆಗಿದೆ ಅಂತ. ನೋಡಿ, ಇದೆಲ್ಲ ಅದೇ. ಸೊ ಇದು ನಾವು ಒಂದು ಎಕರೆಗೆ 10 ನಾವು ಇನ್ಸ್ಟಾಲ್ ಮಾಡಿದ್ದೀವಿ ಒಂದು ಎಕರೆಯಲ್ಲಿ. ನೋಡ್ಬೋದು ನೀವು, ಅಲ್ಲೊಂದಿದೆ. ಸೊ ಆ ಕಡೆ ಒಂದು ಭಾಗದಲ್ಲಿದೆ. ಸೊ ಈ ಭಾಗದಲ್ಲಿ ಒಂದಿದೆ. ಸೊ ಇಲ್ಲಿ ಅಲ್ಲೆಲ್ಲ ಇದೆ. ಅಂದ್ರೆ ಟೋಟಲ್ 10 ಮಾಡಿಸಿರೋದಂಥದ್ದು. ಸೊ ನಮ್ಮ ಈ ತೋಟ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಶೆಟ್ಟಳ್ಳಿ ಅಂತ ಒಂದು ಗ್ರಾಮದಲ್ಲಿ ನಮ್ಮ ರೈತರಾಗಿರುವಂತಹ ಗಣೇಶ್ ಅವ್ರ ತೋಟದಲ್ಲಿ ಮಾಡಿಸಿರುವಂಥದ್ದು. ಸೊ ನೋಡ್ಬೋದು, ಈ ರೀತಿ ನೀವು ಪೆಸ್ಟ್ ಮ್ಯಾನೇಜ್ಮೆಂಟ್ಗೆ ಇದು ಬೆಸ್ಟ್ ಮೆಥಡ್ ಇದು ಒಂದು. ಯಾಕಂದ್ರೆ ಟ್ಯೂಟಾನ ನೀವು ಕಂಟ್ರೋಲ್ ಮಾಡ್ಬೇಕಂದ್ರೆ ಬರೀ ಸ್ಪ್ರೇಗಳಿಂದಾನೇ ಮಾಡೋಕ್ಕಾಗಲ್ಲ. ಸೊ ನೋಡಿ, ಈ ರೀತಿ ನೀವು ಇನ್ಸ್ಟಾಲ್ ಮಾಡ್ಕೊಂಡ್ರೆ ನಾಟಿ ಮಾಡಿ 2-3 ದಿನದಲ್ಲೇ ಇದನ್ನ ಕಟ್ಟೋದ್ರಿಂದ ಈ ರೀತಿ ನಿಮಗೆ ಟ್ರಾಪ್ ಆಗಿ ಅದೆಲ್ಲ ಬಂದು ಟ್ಯೂಟಾ ಬಂದು ನೋಡಿ ಇದ್ರಲ್ಲಿ ಬಿದ್ದೋಗುತ್ತೆ. ನೋಡಿ, ಇದೇ ಲೂರು. ಸೊ ಈ ಲೂರಲ್ಲಿರುವಂಥ ಸ್ಮೆಲ್ಗೆ ಅದು ಫ್ರಾಗ್ರೆನ್ಸ್ಗೆ ಅದು ಬಂದು ಬೀಳುತ್ತೆ. ನೋಡಿ ಹೆಂಗಿದೆ ಅಂತ.